ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಅಪ್ಪನ ಮನೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳೆ ಬೆಳಿಗ್ಗೆ ತೋಟದಲ್ಲಿ ಓಡಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ತುಂಬ ಥರ ಹಕ್ಕಿಗಳೆಲ್ಲ ಬರ್ತಾ ಇರುತ್ತೆ, ಬೇರೆ ಬೇರೆ ರೀತಿ ಸೌಂಡ್ ಮಾಡ್ತಾ ಇರುತ್ತೆ. ಹಾಗೆ ನವಿಲು ಇದೆಲ್ಲ ಓಡಾಡ್ತಿರುತ್ತೆ. ಒಂಥರ ಬೆಳಿಗ್ಗೆ ಟೈಮಲ್ಲಿ ತುಂಬ ಖುಷಿ ಅನಿಸುತ್ತೆ ತೋಟದಲ್ಲಿ ಓಡಾಡೋದಕ್ಕೆ. ಈ ನೇಚರಲ್ಲಿ ಓಡಾಡ್ತಾ ಇದ್ದರೆ ಮನಸ್ಸಿಗೆ ಅದೇನೋ ಒಂಥರ ಖುಷಿ. ಇವತ್ತಿನ ಹಳ್ಳಿ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಸಪೋರ್ಟ್ ಮಾಡೋದ್ರಿಂದ ನನಗೆ ಇನ್ನೂ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಊರಿಗೆ ಹೋದಾಗ ನಾನು ಬೆಳಗ್ಗೆ ಟೈಮೆಲ್ಲ ತೋಟದಲ್ಲೆಲ್ಲ ವಾಕಿಂಗ್ ಮಾಡುವಾಗ ಹೆಚ್ಚಾಗಿ ಚಪ್ಪಲಿ ಹಾಕ್ಕೊಳ್ದೇ ಹೋಗ್ತೀನಿ. ತುಂಬ ಚೆನ್ನಾಗಿರುತ್ತೆ ಹಸಿರು ಹುಲ್ ಮೇಲೆಲ್ಲ ನಡೆಯೋದಕ್ಕೆ. ನಾನು ಊರಿಗೆ ಹೋದಾಗ ಅಡಿಕೆ ಕೊನೆ ಎಲ್ಲ ಕೊಯ್ದಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಅಡಿಕೆ ಮರದಲ್ಲಿ ಎಲ್ಲೂ ಅಡಿಕೆ ಕೊನೆಗಳು ಕಾಣಿಸ್ತಾ ಇರಲಿಲ್ಲ. ಅಲ್ಲಲ್ಲಿ ಕಾಯಿ ಅಡಿಕೆ ಕೊನೆ ಇತ್ತು. ಇಲ್ಲಿ ಊರಿಗೆಲ್ಲ ಬಂದು ಉಳ್ಕೊಂಡು ಹೋಗ್ಬಿಟ್ರೆ ಬೆಂಗಳೂರಿಗೆ ಹೋದರೆ ತುಂಬ ಬೋರ್ ಆಗಿಬಿಡುತ್ತೆ. ಯಾಕೆ ಅಂದರೆ ಮನೆ ಒಳಗಡೆನೇ ಇರಬೇಕಾಗತ್ತೆ. ಊರಲ್ಲಾದರೆ ತೋಟ, ಗದ್ದೆ, ಅಲ್ಲಿ ಇಲ್ಲಿ ಅಂತ ಸುತ್ತಾಡ್ತಾ ಇರೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಮನೆಗಳು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ತೋಟದ ಮಧ್ಯದಲ್ಲಿ ಸುತ್ತಲೂ ಹಸಿರು, ಮಧ್ಯದಲ್ಲಿ ಹಂಚಿನ ಮನೆ, ಅದರಲ್ಲೂ ಬೆಳಗಿನ ಪ್ರಶಾಂತ ವಾತಾವರಣ. ಸೂರ್ಯೋದಯಕ್ಕಿಂತ ಮುಂಚೆ ಬಚ್ಚಲ ಮನೆಗೆ ಬೆಂಕಿ ಉಟ್ಟಿರ್ತಾರೆ, ಹೊಗೆ ತುಂಬಿಕೊಂಡಿರುತ್ತೆ, ಏನೋ ಒಂಥರ ಚೆನ್ನಾಗಿರುತ್ತೆ. ಅದರಲ್ಲೂ ಮಳೆಗಾಲದಲ್ಲಿ ಚಿಕ್ಕದಾಗಿ ಮಳೆ ಸುರಿತಾ ಇರುತ್ತೆ, ಆ ಹೊಗೆ ತುಂಬಿಕೊಂಡಿರೋದು, ಒಂಥರ ಮೋಡದ ವಾತಾವರಣ, ಏನೋ ಒಂಥರ ಖುಷಿ ಖುಷಿ ಹೇಳ್ಕೊಳ್ಳೋದಕ್ಕಾಗಲ್ಲ. ಅದರಲ್ಲೂ ಈ ಕಡೆ ಅಂತೂ ಮಳೆಗಾಲ ಸ್ಟಾರ್ಟ್ ಆಗೋಯ್ತು ಅಂತಂದರೆ ಎಲ್ಲ ಕಡೆ ಕತ್ಲೆ ಕತ್ಲೆ ಆಗಿಬಿಡುತ್ತೆ, ಜೋರಾಗಿ ಮಳೆ ಸುರಿತಾ ಇರುತ್ತೆ. ಕೂತ್ಕೊಂಡು ಮಳೆ ನೋಡೋದಕ್ಕೇ ಒಂಥರ ಚೆನ್ನಾಗಿರುತ್ತೆ.
ನವಿಲು ಕೂಗ್ತಾ ಇದೆ ತೋಟದಲ್ಲಿ ಎಲ್ಲೋ, ನೋಡ್ಕೊಂಡು ಬರೋಣ. ಈಗ ಈಗ ಬೆಳಗ್ಗೆ ಏಳು ಗಂಟೆ ಆಗ್ತಾ ಇದೆ. ಅಮ್ಮನ ಮನೆಯಲ್ಲಿದ್ದೀನಿ ನಾನು. ನೋಡಿ, ನವಿಲು ಕೂಗ್ತಾ ಇದೆ. ಇಲ್ಲಿ ತೋಟದಲ್ಲಿ ಎರಡು ನವಿಲಿದೆ, ಕೂಗ್ತಾ ಓಡಾಡ್ತಾ ಇದೆ. ನೋಡಿ, ತೋರಿಸ್ತೀನಿ. ಅಲ್ಲಿ ತೆಂಗಿನ ಮರದ ಹತ್ರ ಇದೆ. ನೋಡಿ, ಎರಡು ನವಿಲು ಒಂದೇ ಕಡೆ ಹೋಗ್ತಾ ಇದೆ.
ಎರಡು ಹೆಣ್ಣು ನವಿಲು ಈಗಿರೋದು ಇಲ್ಲಿ. ನಿಧಾನಕ್ಕೆ ಹೋಗಿ ಹತ್ತಿರ ಹೋಗೋಕ್ಕಾಗತ್ತಾ ನೋಡ್ತೀನಿ. ಆದರೆ ಇಲ್ಲೆಲ್ಲ ಮುಳ್ಳಿರೋದ್ರಿಂದ ನೋಡಿ ಓಡಾಡ್ತಾ ಇದೆ ಹಲಸಿನ ಮರದ ಪಕ್ಕ. ನೋಡಿ ಇಲ್ಲೊಂದು ನವಿಲಿದೆ. ಇಲ್ಲಿ ಮುಳ್ಳಿರೋದ್ರಿಂದ ಬೇಗ ಹೋಗೋಕ್ಕಾಗ್ತಾ ಇಲ್ಲ ನನಗೆ. ನೋಡಿ ಎರಡು ಎಸ್ಕೇಪ್ ಇಲ್ಲಿ ಮೇಲ್ಗಡೆ ಹೋಗ್ತಾ ಇದೆ. ನೋಡಿ ಅಲ್ಲಿ ಮೇಲ್ಗಡೆ ಹೋಗ್ತಾ ಇದೆ, ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಮೇಲ್ಗಡೆ ಹತ್ತಿದೆ ಎರಡು ನವಿಲು. ಪ್ರತಿದಿನ ಬರುತ್ತೆ ಈ ಎರಡು ನವಿಲು ಕೂಡ, ಮನೆ ಮುಂದೆಲ್ಲ ಬರ್ತಾ ಇರುತ್ತೆ.
ಹಿಂಗ
ಹಂಗಲ್ಲ, left side, left side.
Left side ಆಯ್ತು.
ಸ್ವಲ್ಪ ಕೆಳಗೆ.
ಎಲ್ಲಿ ಮಾಡಿದ ನೀನು?
ಓಪನ್ ಮಾಡು.
ಗೊತ್ತಿಲ್ಲ.
ಕೊಡು, ನಾ ಮಾಡ್ತೀನಿ.
ಹಿಂಗೇನಾಯ್ತು?
ಹಾಂ.
ಇಲ್ಲ ಎಂತ ಲಾಕ್ ಮಾಡಿಟ್ಟಿದ್ನ ಅಜ್ಜ.
ಇಲ್ಲೇ ಇಲ್ಲ, ಹಂಗೆ ಕೊಡು. ಹಾಂ, ಬುಲೆಟ್ ಇದೆ ಇದು.
ಬುಲೆಟ್ ಇಲ್ಲ.
ನಮ್ಮ ಟಾರ್ಗೆಟ್ ಇದು. ಅಜ್ಜ ಇಲ್ಲಿ ಶೂಟಿಂಗ್ ಹೇಳ್ಕೊಡಿಸ್ತಾ ಇದೆ.
ಅಕ್ಕ ತಿರುಗಿಸಿಡೆ.
ಹಾಂ.
ವೈಟ್ ಕಲರ್ ಸ್ಪಾಟ್ ಓಪನ್ ತಿರುಗಿಸಿಡು.
ಹಾಂ, ಕಂಟೈನರ್ಗೆ ಒಂದು ಸ್ಪಾಟ್ ಮಾಡಿದ್ದಾರೆ. ಇದಕ್ಕೆ ಶೂಟ್ ಮಾಡಬೇಕು ಅಂತ ನಾವು ಆಲ್ರೆಡಿ ಟ್ರಯಲ್ ಮಾಡಿದ್ವಿ ಅಲ್ಲಿ ನಿನ್ನೆ. ಇವತ್ತು ಇನ್ನೊಂದು ಸತಿ. ಫಸ್ಟ್ ಕೃತಿಕ್ ಹೋಗ್ತಿದ್ದಾನೆ. ಎಂತ ಮಾಡ್ತಿದ್ದ ಅಜ್ಜ?
ಗೂಡ್ ಕಟ್ಟಿದ್ದಾಡ ಒಳಗೆ.
ಎಂತ ನೋಡ್ಕೊಳ್ಳ, ಹೆಂಗೆ ಎಲ್ಲಿ ಫೋಕಸ್ ಅಜ್ಜ ಮಾಡ್ತೀನಿ.
ಅಕ್ಕ ಅಜ್ಜ ಮಾಡ್ತಿದ್ದ. ಅಜ್ಜ ಇಲ್ಲಿ ಇಲ್ಲಿ ಇಲ್ಲಿ. ಎಂತ
ಎಂತಾತು?
ಮಾಡ್ತಿದ್ದ ಅಜ್ಜ ಅಂತ ಸೆಟ್ಟಿಂಗ್. ಅಜ್ಜ ಇಲ್ಲಿ ಇಲ್ಲಿ
ಅಂತ ಇದು ಸೆಟ್ಟಿಂಗ್ ಸೆಟ್ಟಿಂಗ್.
ಸೆಟ್ಟಿಂಗ್.
ಅಲ್ಲ.
ಯಪ್ಪ
ಟಾಯ್ಲೆಟ್ ಪಪ್ಪರಾಗಿ ಮಾಡ್ತಿದ್ದೆ.
ಕಷ್ಟ. ಆ
ಕಂಗ್ರಾಟ್ಸ್.
Welcome welcome.
ಸೊಳ್ಳೆ ಕಷ್ಟ ಕೂಡ ಓಪನ್ ಮಾಡ್ಕೊಡ್ತೀನಿ ಮಾಡ್ಕೊಂಡು. ಇಲ್ಲಿ ಬುಲೆಟ್ ಹಾಕೋದು. ತಡಿ, ಇದು ಆ್ಯಂಗಲ್ ಸರಿ ತಡಿ, ಅವನೇಶ್ ಆ್ಯಂಗಲ್ ನೋಡ್ಕೊಂಬ.
ತಗೊಳ್ಳಿ. ಎಂತ ಮಾಡ್ತಿದ್ದಿ?
ಇದು ಸರಿ ಕಾಣಿಸ್ತಾ? ಹಾಂ, ಇಲ್ಲ, ಇದು ಬುಲೆಟ್ ಹಾಕೋದು. ಹಾಕು.
ಹಾಯ್.
ಸೊಳ್ಳೆ ರಾಶಿ ಇದು. ಇದು ಪರ್ಫೆಕ್ಟ್ ಸರ್ಕಲ್ ಆಗಿದ್ರೆ ಹೋಗ್ತಿಲ್ಲ. Lot of work, man.
ಒಂದ್ಸತಿ ಇನ್ನೊಂದು ಬೇರೆದು ಕೊಡೋದ್ರಿಂದ
ಬುಲೆಟ್ಸ್, ಇದರಲ್ಲಿ ಬುಲೆಟ್ಸ್ ಇದೆ.
ಬೇರೆದು ಕೊಡೆ.
ಸರಿ.
ದೊಡ್ಡದ ಪೇಪರು.
ಹ್ಞೂ.
ಆತ ಮಾಡ್ಲಾ?
ಹ್ಞೂ, ಡಬ್ಬಿ ಸರಿ ಇತ್ತು. ಮುಂದೆ ಮಾಡ್ತೇನೆ. ಹಾಂ.
ಇರು.
ಸ್ಪಾಟಿಗೆ ಹೋಗಿ ನಿಂತ್ಕೊ.
ಇಲ್ಲೇ ಬರೋ. ಹಾಂ.
ಕೊಡೋದು.
ಹೊಡುತ್ತಾ?
ಅಂದ ಹೊಡ.
ಕರೆಕ್ಟ್ ಇಲ್ಲ.
ಇಲ್ಲ, ಹ್ಞೂ, ನೋಡ್ಕೊಬ. ಸರಿ, ಇಲ್ಲ.
ಹಾಂ, ನನ್ನ ಹತ್ರ ಇಲ್ಲ, ಅವನ ಹತ್ರನೇ ಇದೆ.
ಇಲ್ಲಿ.
ಇಲ್ಲಿ ಹೊಡಿತಾ?
ಇಲ್ಲ.
ಹಾಂ.
ಇದು ನಿನ್ನೆ ಇಲ್ಲಿ, ಇವತ್ತು ಇಲ್ಲಿ ಆಗಿತ್ತು.
ಓ ಕೃತಿಕಾ, ನೀರು ಕೆಳಗೆ ಬಿದ್ದು, ಪರ್ಫೆಕ್ಟ್ ಕೆಳಗೆ.
ಇದ ಇದು ಎರಡರಲ್ಲಿ ಒಂದು.
ಹಾಂ, ಓ ಮೇಲ್ ಬಿದ್ದದ್ದು.
ಎಲ್ಲ.
ಒಂದ್ಸತಿ ವಿಡಿಯೋ ಚೆಕ್ ಮಾಡಿ.
ಈಗ ಕಡೆ ಮಧ್ಯಾಹ್ನ ಮೇಲೆ
ಹಾಂ ಹಾಂ, ಇಲ್ಲಿ ರಾಶಿ ಬತ್ತ ಸಂಜೆ.
ಹಂಗ.
ಅಪ್ಪ ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದಿದ್ರು. ಖುಷಿ ಇಲ್ಲಿ ಜ್ಯೂಸ್ ಮಾಡ್ತಾ ಇದ್ದಾಳೆ. ಅಪ್ಪ ಯಾವುದೋ ಎಕ್ಸಿಬಿಷನಿಗೆ ಹೋದಾಗ ಬ್ಲೆಂಡರ್ ತೊಗೊಂಡು ಬಂದಿದ್ರಂತೆ, ಅದರಲ್ಲಿ ಮಾಡ್ತಾ ಇದ್ದಾಳೆ. ಇದೊಂಥರ ಡಿಫ್ರೆಂಟ್ ಆಗಿದೆ ಈ ಬ್ಲೆಂಡರು. ಫಸ್ಟ್ ಇದರಲ್ಲಿ ಹೇಗೆ ಮಾಡೋದು ಅಂತೇಳಿ ಅವಳಿಗೆ ಗೊತ್ತಾಗಿರಲಿಲ್ಲ. ಆಮೇಲೆ ಟ್ರೈ ಮಾಡಿ ಮಾಡಿದ್ಲು, ತುಂಬ ಚೆನ್ನಾಗಿ ಬಂತು ಆಮೇಲೆ ಜ್ಯೂಸು.
ಹ್ಞೂ, ಸ್ಲೋ ಟೆಕ್ನಿಕ್ ಗೊತ್ತಾಗ್ತದೆ.
ಖುಷಿ ಇಲ್ಲಿ ಕಲ್ಲಂಗಡಿ ಹಣ್ಣು ಜ್ಯೂಸ್ ರೆಡಿ ಮಾಡ್ತಾ ಇದ್ದಾಳೆ. ಹೆಂಗಾಗ್ತಿದೆ?
ಇವಾಗ ಗೊತ್ತಾಗ್ತದೆ ಸ್ವಲ್ಪ ಸ್ವಲ್ಪ ಹ್ಯಾಂಗೆ ಯೂಸ್ ಮಾಡ್ತಾರೆ.
ನೀನು ಮಾಡ್ತೀಯಾ ಕೃತಿಕ್? ಅಕ್ಕ ತಮ್ಮ ಇಬ್ಬರು ಸೇರಿ ಇಲ್ಲಿ ನೋಡಿ ಕಲ್ಲಂಗಡಿ ಹಣ್ಣು ಜ್ಯೂಸ್ನ ರೆಡಿ ಮಾಡ್ತಾ ಇದ್ದಾರೆ. ಜ್ಯೂಸ್ ಮಾಡೋರ, ಐಸ್ ಕ್ಯಾಂಡಿ ಮಾಡೋರ?
ಐಸ್
ಐಸ್ ಕ್ಯಾಂಡಿ.
ನನ್ನ ಅಸ್ತ್ರ ಅಷ್ಟೇ, ಸ್ಲೋ ಅಸ್ತ್ರ. ಹಂಡ್ರೆಡ್ ಟೆನ್ ಪರ್ಸೆಂಟ್ ಆಗ್ತದೆ.
ಖುಷಿ ಈ ರೀತಿ ಜ್ಯೂಸ್ ತೆಗಿತಾ ಇದ್ದಾಳೆ. ಕೃತಿಕ್ ನೋಡಿ ಇಲ್ಲಿ ಈ ರೀತಿ ಜ್ಯೂಸ್ ತೆಗಿತಾ ಇದ್ದಾನೆ. ಇಬ್ಬರು ಸೇರಿ ಜ್ಯೂಸ್ ತೆಗಿತಾ ಇದ್ದಾರೆ. ಕಲ್ಲಂಗಡಿ ಹಣ್ಣು ಜ್ಯೂಸು ಬ್ಲೆಂಡರಲ್ಲಿ ರೆಡಿ ಆಗಿರೋದ್ರಿಂದ ನೋಡಿ ಯಾವ ರೀತಿ ಕಲರ್ ಬಂದಿದೆ ಹೇಳಿ, ತುಂಬಾ ರೆಡ್ ಆಗಿದೆ, ನೋಡೋಕ್ಕೆ ಬ್ಲಡ್ ಥರ ಕಾಣಿಸ್ತಾ ಇದೆ. ಸೋಸ್ಕೊಂಬಿಟ್ಟು ಇದ್ರ ಬೀಜ ಎಲ್ಲ ತೆಕ್ಕೊಂಡಿದ್ದಾಗಿದೆ. ಇವಾಗ ಇದಕ್ಕೆ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದಾರೆ ಮೂರು ಚಮಚದಷ್ಟು. ಸಕ್ಕರೆ ಚೆನ್ನಾಗಿ ಕರಡಬೇಕಂತೇಳಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಇವಾಗ ಇದನ್ನು ಐಸ್ ಕ್ಯಾಂಡಿ ಮಾಡೋ ಮೋಲ್ಡಿಗೆ ಹಾಕ್ಕೊಳ್ತಿದ್ದಾರೆ.
ವಿಡಿಯೋ ಮಾಡ್ತಾರೆ.
ಇಲ್ಲ ಹೇಳು, ಕಲ್ಲಂಗಡಿ ತಿಂದಂಗೆ.
ಕಲ್ಲಂಗಡಿ ತಿಂದಂಗೆ ಆಗ್ತಿದ್ದ ನೋಡಿ.
ಹ್ಮ್
ಇಲ್ಲಿ ಮಕ್ಕಳು ಒಳ್ಳೆ ಮಜಾ ಮಾಡ್ತಾ ಇದ್ದಾರೆ.
ಗುಡ್ಡಣ್ಣ ಮಾಡ್ತಿದ್ದೆ
ಬುಡ್ಡಣ್ಣಲ್ಲ ಅದು, ಹಲಸಿನ ಬೇಳೆ ಸುಟ್ಗ ತಿಂಬುದು ಬೆಂಕಿಲಿ.
ಮತ್ತೆ
ಬುಡ್ಡಣ್ಣ ಅಂದ್ರೆ
ಬುಡ್ಡಣ್ಣ ಅಂದರೆ ಅದು ಬೇಯಿಸ್ಕೊಂಡು ಕಾಸ್ಕೊಂಡೆಲ್ಲ ತಿಂಬುದು.
ಆಗ
ಸುಡ್ತಿದ್ದೋಳಿ ಒಲೆ ಒಳಗೆ ಹೊಕ್ಕೊಂಬರಂಗೆ ಕಾಣಿಸ್ತು.
ಹಚ್ಚಿಡ್ತೀನಿ.
ಎಷ್ಟು ಬೇಳೆ ಹಾಕಿದ್ಯೆ?
ಹಸು ಬರ್ತಿದ್ದೆ.
ಸುಮಾರು ತಿಂದ್ರ?
ಇಬ್ರು ನಂಗೆ ಮೂರು ಜನ ಎರಡು ಮೂರು ತಿಂದೆ.
ಸಂಜೆ ಅಲ್ಲಿ ಹಲಸಿನ ಸೊಳೆ ಬೇಯಿಸೋಲ್ಲ, ಹೊರಗಡೆ ಬೆಂಕಿ ಹಾಕ್ತಲ್ಲ, ಯಾವಾಗ ಸುಡ
ನಂಗೆ ಎಲ್ಲದ್ರಲ್ಲಿ ಒಂದೇ ಚಲೋ ಸಿಕ್ಕೋದು.
ಒಂದೇ ಚೋ ಸಿಕ್ಕಿದೆ
ಅದು ಲಾಸ್ಟ್.
ನಂಗೆ ಮೂರನೇ ಸಿಕ್ಕಿದ್ದು, ನಂಗೆ ಎರಡು ಸಿಕ್ಕಿದ್ದು.
ಇದಕ್ಕಿಂತ ಮುಂಚೆ ಒಂದು ಸಿಕ್ಕಿತ್ತಲ್ಲಿ, ಅದೇ ಚಲೋ ಇತ್ತು. ಬೇರೆ ಎಲ್ಲ ಬರೀ ಮಳ್ಳು, ಸಿಕ್ಕಾಪಟ್ಟೆ ಹಾಡಿತ್ತು.
ನಂಗೆ ಇದು ಇದಕ್ಕಿಂತ ಮುಂಚೆದು ಮತ್ತೆ
ನೋಡಿ ಕೊಡ್ತಿತ್ತು ಅಕ್ಕ.
ಅಲ್ಲ ತೋರಿಸ್ತಿದ್ದೆ,
ನಾ ಕೊಡೋದಿಲ್ಲ.
ನಾ ಕೊಡೋದಿಲ್ಲ, ನಾನೇ ತಿಂಬುದು.
ನಾ ಕೊಡುದಿಲ್ಲ.
ಹಲ್ಲು ಮುರಿದೋಕು ಬಿಸಿ ಬಿಸಿ ತಿ
ಬಿಸಿ ಬಿಸಿ ತಿಂದ್ರೆ ಹಣ್ಣು ಮುರಿದೋಗ್ತ.
ಬಿಸಿ ಬಿಸಿ ತಿಂದ್ರೆ ಹಲ್ಲು ಮುರಿತ್ಲ, ಹಲ್ಲು ಉರಿತು. ಬೆಂತ ಚಲೋವಿಂದ ಕರಂ ಕುರಂ ಅರಶಿ ಒಂಚೂರು ಕೊಡು ಪಾಪ, ಬೇಜಾರು ಮಾಡ್ಕೊತಿದ್ದು ತಂಗೆ ಸಿಕ್ಕಿದ್ದಿಲ್ಲ ಹೇಳಿ.
ಕ್ರಂಚಿ ಬೈಟ್ಸ್.
ನಿಂಗೂ ಬೇಕಾನ? ನೀನು ಬೇಕಾದ್ರೆ ಕೊಡೋಳು.
ನಂಗೆ ಬೇಡ, ನಾ ತಿಂದೆ.
ಹ್ಮ್ ಸಿಕ್ಕಾಪಟ್ಟೆ ಸಾಫ್ಟಿದ್ದು.
ಊಟಕ್ಕೆ ಅಮ್ಮನ ಅಡುಗೆ ರೆಡಿಯಾಗಿದೆ. ಇಲ್ಲಿ ಮಿಕ್ಸ್ಡ್ ವೆಜಿಟೇಬಲ್ಸ್ ಸಾಂಬಾರು ಮಾಡಿದ್ದಾರೆ, ಹಾಗೆಯೇ ಕ್ಯಾಬೇಜ್ ಪಲ್ಯ ಮಾಡಿದ್ದಾರೆ, ಊರು ಬೆಂಡೆಕಾಯಿ ಹಸಿ, ಒಂದೆಲಗದ ತಂಬಳಿ. ಸೆಕೆಗಂತೂ ಈ ಒಂದೆಲಗದ ತಂಬಳಿ ತುಂಬಾ ಚೆನ್ನಾಗಿರುತ್ತೆ, ತಂಪು ಇದು. ಈಗ ಇವಿಷ್ಟು ಅಮ್ಮನ ಅಡುಗೆ ರೆಡಿಯಾಗಿ ಕೂತಿದೆ. ಈಗ ಹನ್ನೆರಡು ಗಂಟೆ, ಹನ್ನೆರಡು ಗಂಟೆಗೆ ಅಡುಗೆ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಲ್ಲಿಗೆ ಹೂವು ಹಾಕ್ಕೊಂಡಿದೆ. ಆದರೆ ಈ ಬಿಸಿಲಿಗೆ ಎಲ್ಲ ಸುಟ್ಟು ಸುಟ್ಟು ಹೋದಂಗಾಗಿದೆ ಇಲ್ಲಿ. ಬಿಸಿಲು ಜಾಸ್ತಿ ಅಲ್ಲ ಇವಾಗ, ಸೆಕೆ, ಅದಕ್ಕಾಗಿ. ಇವತ್ತಿನ ಈ ಹಳ್ಳಿ ಬ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಹಳ್ಳಿ ಬ್ಲಾಗ್ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ.